ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿರಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಭಾಳ ದಿನದಿಂದ ಆಯಿತು ವ್ಲಾಗ್ ಮಾಡಕತ್ತಿಲ್ಲ ನಾನು, ಯಾಕಂದ್ರೆ ಟೈಮ್ ಇಲ್ಲ ನನಗೆ. ಆಮೇಲೆ ನಂದು ವರ್ಕ್ ಒಂದು ಸ್ವಲ್ಪ ಜಾಸ್ತಿ ಅದ. ಮೊಬೈಲ್ದಾಗ ಹೆಸರುಗಳು ಎಂಟ್ರಿ ಮಾಡೋದು ಅದೆಲ್ಲ ನೋಡಿ ನೋಡಿ ಕೆಲಸ ಮಾಡಿ ಮಾಡಿ ತಲೆ ಚಿಟ್ಟು ಹಿಡ್ದಂಗೆ ಆಗ್ಲಕತ್ತದ, ಮತ್ತು ಬರೆಯೋದನ್ನೂ ಅದ. ಹಾಗಾಗಿ ವ್ಲಾಗ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಎಷ್ಟೋ ಸಾರಿ ವಿಡಿಯೋ ಮಾಡಿದ್ದೆ ನಾನು ವ್ಲಾಗ್ ಮಾಡ್ಬೇಕಂತೇಳಿ, ಕ್ಲಿಪ್ಗಳೆಲ್ಲ ಇದ್ದು, ಆದ್ರೆ ಎಡಿಟ್ ಮಾಡೋಕೆ ಟೈಮ್ ಇಲ್ಲ ಸಲುವಾಗಿ ಡಿಲೀಟ್ ಮಾಡಿಬಿಟ್ಟೆ. ಬರೀ ಶಾರ್ಟ್ ವಿಡಿಯೋಗಳು ಅಷ್ಟೇ ಬಿಡ್ಲಕತ್ತೀನಿ ನಾನು. ವ್ಲಾಗ್ ಈಗ ಮತ್ತೆ ಐದಾರು ದಿನ ಆಯಿತು ಬಿಟ್ಟಿಲ್ಲ. ಒಂದು ಸ್ವಲ್ಪ ಹಾಡಗಳು ಕೇಳಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗ್ತದೆ, ಭಾಳ ತಲೆ ಚಿಟ್ಟು ಹಿಡ್ದಂಗೆ ಆಗ್ಲಕತ್ತ ಅಂಥೇಳಿ ಒಂದು ಸ್ವಲ್ಪ ಮೊಬೈಲ್ದಾಗ ಹಾಡ ಹುಡ್ಕಾಡ್ಲಕತ್ತಿದ್ದೆ, ಹಳ್ಳಿ ಜಾನಪದ ಹಾಡುಗಳು. ಅವಾಗ ನಮಗೆ ನಮ್ಮ ಹಳ್ಳಿ ನಮಗೆ ಬಲು ಪಾಡ ಅಂತೇಳಿ ಒಂದು ಹಾಡ ಸಿಕ್ತು, ಹಳೆ ಹಳೇದು ಭಾಳ ಚಂದ ಅದ್ರಿ. ನೀವು ಕೇಳ್ರಿ, ಇಷ್ಟ ಆಯ್ತಂದ್ರೆ ಭಾಳ ಸ ಚಂದದ, ಮಕ್ಳಿಗೂ ಕಲಿಸ್ಬೋದು. ನಮ್ಮ ಹಳ್ಳಿ ನಮಗೆ ಬಲು ಪಾಡ ಅಂತೇಳಿ ಸರ್ಚ್ ಮಾಡಿದ್ರೆ ಸಿಗ್ತದ. ನನಗೆ ಬೈಪಟ್ಟು ಬರೋಂಗಿಲ್ಲ, ಸ್ವಲ್ಪ ಅಷ್ಟೇ ಬರ್ತದೆ. ಯಾಕಂದ್ರೆ ಇನ್ನು ನಿನ್ನೆ ಮೊನ್ನೆ ನೋಡಿದ್ದದ, ಒಳ್ಳೆಯದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಹೊಳ್ಳಿ ಇವತ್ತು ನೋಡಿದೆ ನಾನು, ಚಂದ ಅನಿಸ್ಲಕತ್ತು. ಇಲ್ಲಿ ಬರ್ದು ಇಟ್ಕೊಂಡಿನಿ. ಇದು ಜಾನಪದ ಹಾಡ ಭಾಳ ಇಷ್ಟ ಆಯಿತು, ಹಾಗಾಗಿ ಬರ್ಕೊಂಡಿನಿ ರೀ. ಬೈಪಾಟ್ ಏನು ಬರಂಗಿಲ್ಲ ನನಗೆ ಪೂರ್ತಿ, ಅಂದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಚಂದ ಬರ್ತದ. ಭಾಳ ದೊಡ್ಡದನ್ನೂ ಇಲ್ಲ ಹಾಡ, ಭಾಳ ಸಣ್ಣದದ ಅದೆಲ್ಲ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಕಲಿಬೋದು, ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ರೆ ಸಿಗ್ತದ. ಹೇಳ್ತೀನಿ ರೀ, ಹೆಂಗೆ ಅನಿಸ್ತದ ಈ ಹಾಡ ನಿಮ್ಗೆ ಕೇಳಿ ಅಂತೇಳಿ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಸಾರಿ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನಮ್ಮ ಹಳ್ಳಿ ನಮಗ ಬಲು ಪಾಡ, ನಮ್ಮ ಹಳ್ಳಿ ನಮಗ ಬಲು ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ನಮಗ ಬಲು ಪಾಡ, ನಮ್ಮ ಹಳ್ಳಿ ನಮಗ ಬಲು ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಊರ ಮುಂದ ತಿಳಿ ನೀರ ಹಳ್ಳ, ಊರ ಮುಂದ ತಿಳಿ ನೀರ ಹಳ್ಳ, ಬೇವು ಮಾವು ಹೊಂಗೆ ಮರ ಬೇರ. ಊರ ಮುಂದ ತಿಳಿ ನೀರ ಹಳ್ಳ, ಬೇವು ಮಾವು ಹೊಂಗೆ ಮರ ಬೇರ. ದಂಡಿ ಗುಂಟ ನೋಡು ನೆಳ್ಳ ನೆಳ್ಳ, ದಂಡಿ ಗುಂಟ ನೋಡು ನೆಳ್ಳ ನೆಳ್ಳ, ನೀರು ತರುವಾಗ ನೀರು ತರುವಾಗ ನೀರು ತರುವಾಗ ಗೆಳತ್ಯಾರ ಜೋಡ, ನೀರು ತರುವಾಗ ಗೆಳತ್ಯಾರ ಜೋಡ. ನಮ್ಮ ಹಳ್ಳಿ ನಮಗ ಬಲು ಪಾಡ, ನಮ್ಮ ಹಳ್ಳಿ ನಮಗ ಬಲು ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ಕಾಶಿ ಹಿರಿ ಹೊಳೆಯು, ನಮ್ಮ ಹಳ್ಳಿ ಕಾಶಿ ಹಿರಿ ಹೊಳೆಯು, ಒಮ್ಮ್ಯಾದರೂ ಬತ್ತಿಲ್ಲದು ತಿಳಿಯು, ಒಮ್ಮ್ಯಾದರೂ ಬತ್ತಿಲ್ಲದು ತಿಳಿಯು.
ಬದಿ ತ್ವಾಟದ ಬೇಸಿಗೆ ಕಳೆಯು, ಬದಿ ತ್ವಾಟದ ಬೇಸಿಗೆ ಕಳೆಯು, ಹೆಂಗ ಕೊಡುತ್ತೈತಿ ಹೆಂಗ ಕೊಡುತ್ತೈತಿ ಬಂದೊಮ್ಮೆ ನೋಡು, ಹೆಂಗ ಕೊಡುತ್ತೈತಿ ಬಂದೊಮ್ಮೆ ನೋಡು. ನಮ್ಮ ಹಳ್ಳಿ ನಮಗ ಬಲು ಪಾಡ, ನಮ್ಮ ಹಳ್ಳಿ ನಮಗ ಬಲು ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಪಡವಿ ತುಂಬ ಕಾಡಿನ ಚೀಲ, ಪಡವಿ ತುಂಬ ಕಾಡಿನ ಚೀಲ, ನಡು ಮನೆಯಾಗ ಗಳಿಗೆಯ ಸಾಲ, ನಡು ಮನೆಯಾಗ ಗಳಿಗೆಯ ಸಾಲ. ತುಂಬಿ ಸೋಸ್ತಾವ ಗಡಿಗೆ ಎಲ್ಲ, ತುಂಬಿ ಸೋಸ್ತಾವ ಗಡಿಗೆ ಎಲ್ಲ, ಖಾಲಿ ಎಲ್ಲವ್ವ ಖಾಲಿ ಎಲ್ಲವ್ವ ಖಾಲಿ ಎಲ್ಲವ್ವ ಒಂದ ಮನಿ ಮಾಡ, ಖಾಲಿ ಎಲ್ಲವ್ವ ಒಂದ ಮನಿ ಮಾಡ. ನಮ್ಮ ಹಳ್ಳಿ ನಮಗ ಬಲು ಪಾಡ, ನಮ್ಮ ಹಳ್ಳಿ ನಮಗ ಬಲು ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಇದನ್ನು ನೀವು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ನೋಡ್ರಿ. ಅಂದ್ರೆ ನಾನು ಅಷ್ಟೊಂದು ಚಂದ ಹಾಡಿರಲ್ಲ, ಯಾಕಂದ್ರೆ ಅವ್ರು ಹಾಡ್ದಂಗೆ ನಮ್ಗೆ ಹಾಡ್ಲಿಕ್ಕೆ ಬರಂಗಿಲ್ಲ, ಒಂದು ಸ್ವಲ್ಪ ತಪ್ಪಾಗಿರ್ತದೆ. ಇದು ಹಾಡು ನಮ್ಗೆ ಭಾಳ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ಲಿಕತ್ತೀರಿ ಅವರಿಗೆಲ್ಲ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಆಗ್ಲಾರ್ದೆ ಏನಾದರೂ ನೋಡ್ಲಿಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವ್ಲಾಗ್ನಲ್ಲಿ. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ನಮಸ್ಕಾರಗಳು.